ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಿನ್ನೆ ನಮ್ಮ Rcb ತಂಡ ಸಿ ಎಸ್ ಕೆ ವಿರುದ್ಧ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಇದು ನಾಲ್ಕನೇ ತಂಡವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತು. ಬಟ್ ಇಲ್ಲಿ ನೋಡ್ಬೋದು, Rcb ಗೆ ಕ್ಯೂ ಕೂಡ ಬಿದ್ದಿದೆ. Rcb ಎಲಿಮಿನೇಟರ್ನಲ್ಲಿ ಯಾರು ಎದುರಾಳಿ, ಅಂದ್ರೆ ಯಾರು ಬಂದರೆ Rcb ಗೆ ಈಜಿ ಇರುತ್ತೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ಗೆ ಎಲಿಮಿನೇಟರಲ್ಲಿ ಎದುರಾಳಿ ಯಾರು ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಈ ಬಾರಿಯ ಪ್ಲೇ ಆಫ್ನಲ್ಲಿ K K R, R R, S R H, R C B ನಾಲ್ಕು ತಂಡಗಳು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿವೆ. ಬಟ್ ನಮ್ಮ Rcb ನಿನ್ನೆ ಕೂಡ ಸಿ ಎಸ್ ಕೆ ವಿರುದ್ಧ ಗೆದ್ದು ಕ್ಯೂ ಬಿದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತು. ಅದೇ ಥರ Rcb ಗೆ ಎಲಿಮಿನೇಟರಲ್ಲಿ ಯಾರು ಬರ್ತಾರೆ ಅಂತ ಹೇಳೋದಾದರೆ ನೋಡ್ಬೋದು, ಅಂದರೆ srh ಅಥವಾ rr ಬರ್ತಾರ. ಈ ಇಬ್ಬರಲ್ಲಿ ಒಬ್ಬರು ನಮ್ಮ Rcb ತಂಡಕ್ಕೆ ಬರ್ಬೋದು. ಬಟ್ ಅದೇ ಥರ ಇಂದು S R H versus P B K S ಪಂದ್ಯ ಇದ್ದರೆ, ಅಂದರೆ R R versus K K R ಇದೆ. ಡಬಲ್ ಹೆಡರ್ ಪಂದ್ಯ ಅಂತಲೇ ಹೇಳ್ಬೋದು. ಈಗ srh ಮತ್ತು ಪಿ ಬಿ ಕೆ ಎಸ್ ಅಲ್ಲಿ ಪಿ ಬಿ ಕೆ ಎಸ್ ಒಂದು ವೇಳೆ ಗೆದ್ದರೆ ನಮ್ಗೆ ಯಾರಪ್ಪ ಅಂದರೆ rr ಎದುರಾಳಿ ಆಗ್ತಾರೆ. ಬಟ್ srh ಗೆದ್ದು ಇಲ್ಲಿ rr ಸೋತ್ರೆ ನಮಗೆ srhದವರು ಎಲಿಮಿನೇಟರಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಅದೇ ಥರ ನಮ್ಮ Rcb ಯಾರು ಬರಬೇಕಂದ್ರೆ rr ಬರಬೇಕಂತ ನಾವು ಕೇಳ್ಕೊತಾ ಇದೀವಿ. ಯಾಕಂದರೆ rr ಅಷ್ಟನ್ನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಬ್ಯಾಕ್ ಟು ಬ್ಯಾಕ್ ಸೋತು ಈಗ ಬರ್ತಾ ಇದ್ದಾರೆ. ಬಟ್ Rcb ಗೆ ಇವರು ಬಂದರೆ ಈಸಿ ಇರುತ್ತೆ. ಬಟ್ srh ಬಂದರೂ ಕೂಡ ನಮಗೆ ಈಸಿನೇ ಇರುತ್ತೆ. ಯಾಕಂದರೆ srh ವಿರುದ್ಧ ಆಲ್ರೆಡಿ ನಾವು ಗೆದ್ದು ಈಗ ಯಾವ ರೀತಿ ಗೆಲ್ಲಬೇಕಂತ ತೋರಿಸ್ಕೊಟ್ಟಿದೆ ಇವ್ರ ಮುಖಾಂತರ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. ಲಿಂಕನ್ನು ಬಯೋ ಅಂತ ಹೇಳ್ಬೋದು. Thank you.